ಹೂವಿನ ಗಿಡ ಮತ್ತು ತರಕಾರಿ ಗಿಡಕ್ಕೆ ನೀವು organic fertilizer ಹಾಕಬೇಕು ಅಂತಂದರೆ ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೆ ಈ ವಿಡಿಯೋ ನೋಡಿ, ಇಲ್ಲಾಂದರೆ ಮಿಸ್ ಆಗಿಬಿಡುತ್ತೆ, ನಿಮಗೆ ಹಾಕಲಿಕ್ಕೆ ಅರ್ಥ ಆಗಲ್ಲ.
ನಮ್ಮ
ಗುಡ್ ಮಾರ್ನಿಂಗ್ ಗೈಸ್, ಎಲ್ಲರೂ ಕೂಡ ಹೇಗಿದ್ದೀರಾ? Welcome back to my YouTube channel. ನಾವು ಮೊದಲು ಹೂ ಗಿಡದಲ್ಲಿ ಹೂಗಳನ್ನ ಬಿಡಿಸ್ಕೊಬಿಡೋಣ, ಯಾಕಂದರೆ ಫರ್ಟಿಲೈಸರ್ ಹಾಕಿದ್ರೆ ಬಿಡಿಸ್ಲಿಕ್ಕಾಗಲ್ಲ ಅಲ್ವಾ? ಅದಕ್ಕೋಸ್ಕರ ನಾವು ಫಸ್ಟು ಹೂ ಗಿಡಗಳಲ್ಲಿ ಹೂಗಳನ್ನ ಬಿಡಿಸ್ಕೊಂಡು ನಂತರ ನಾವು ಫರ್ಟಿಲೈಸರ್ನ ಹಾಕ್ಕೊಂಡು ಬರೋಣ.
ತರಲೇ ಇಲ್ವಲ್ಲ,
ಎಂತ ಮಾಡೋದು?
ಬುಟ್ಟಿ ತರಬೇಕಾಗಿತ್ತು ನೋಡು, ನಾನು ಬರೀ ಕವರ್ ತಗೊಂಡು ಬಂದೆ. ಮತ್ತೆ ಫಸ್ಟ್ ಹೂ ಬಿಡಿಸ್ಕೊಬಿಡೋಣ, ಆಮೇಲೆ ಫರ್ಟಿಲೈಸರ್ ಎಲ್ಲ ಹಾಕೊಂಡು ಬರೋಣ.
ಏನಾಗಲ್ಲ, ಅದರಲ್ಲೇ ಬಿಡಿಸ್ಕೊಳ್ಳಿ ಅಷ್ಟೆ. ಹ್ಞೂ
ನೋಡಿಲಿ ಏನು ಚೆನ್ನಾಗಿದೆ ಅಂತ ಕಲರ್ಫುಲ್ ಹೂಗಳು. ಬಲ್ತ್ ಮೇಲೆ ಬೀಜ ಆಗುತ್ತೆ, ಅದು ಸ್ವಲ್ಪ ಒಣಗಬೇಕು ಬೀಜ ಆದಮೇಲೆ.
ಹ್ಞೂ ಹ್ಞೂ
ಆವಾಗ ನಾವು ಮಣ್ಣಿಗೆ ಹಾಕಿದ್ರೆ ಈ ಮತ್ತೆ ಈ ಥರದ ಗಿಡ ಬರುತ್ತೆ, ತುಂಬಾ ಹೂಗಳಾಗುತ್ತೆ.
ಮತ್ತೆ ಬೆಳೆಯುತ್ತೆ. ಓಕೆ.
ನಾನು ಬೇರೆಯವ್ರಿಗೆಲ್ಲ ಕೊಡ್ತೀನಿ ಅಂತ ಹೇಳಿದ್ದೀನಿ ನೇಬರ್ಸ್ಗೆಲ್ಲ.
ಹಾಂ.
ಆಮೇಲೆ ಕೊಡಿ ಅಂತ ಹೇಳಿದ್ದಾರೆ, ಗಿಡ ಕೊಡಿ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದಾರೆ.
ಹ್ಞೂ
ನೋಡೋಣ, ನೇಬರ್ಸ್ಗೆ ಅದನ್ನು ಬೀಜ ಮಾಡಿಬಿಟ್ಟು ಗಿಡ ಮಾಡಿಬಿಟ್ಟು ಕೊಡ್ತೀನಿ.
ಇದ್ಯಾ ಇದು ಇದೇ ಥರ ನೀವು ಹೇಳಿದ್ದು ಹುಳಿ ಟೊಮೆಟೊ ಅಂತ.
ಹಾಂ, ಇದು ಹುಳಿ ಟೊಮೊಟೊ ಹಣ್ಣಾಗಿದೆ ನೋಡು ಸ್ವಲ್ಪ.
ನೋಡಿ, ಎರಡು ಕಿತ್ಕೊಳ್ಳೋಣ.
ಅಯ್ಯ ಬಿದ್ದೋಯ್ತಾ, ಅದು ಭಾರ ಆಗ್ಬಿಟ್ಟಿದೆ ಅಲ್ವಾ, ಅದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಟೊಮೊಟೊ.
ಅಯ್ಯೋ, ಟೊಮೆಟೊ ಬೆಂಡ್ ಪಾಪ, ಅದಕ್ಕೆ ಭಾರ ಆಗ್ಬಿಟ್ಟಿದೆ.
ಹ್ಞೂ
ಅದು ಆ್ಯಕ್ಚುಲಿ ಇನ್ನೂ ಚೆನ್ನಾಗಿ ಕಾಣಿಸ್ತಿದೆ, ಕ್ಯಾಮ್ರಾದೆಲ್ಲ ಸ್ವಲ್ಪ ಡಿಮ್ ಕಾಣಿಸ್ತಿದೆ.
ಹಾಂ ಹಾಂ ಹೌದು ನೋಡು, ಇದ್ರದ್ದು ಬೀಜ ಆಗಿದೆ.
ಹಾಂ,
ಇದನ್ನು ಸ್ವಲ್ಪ ದಿನ ಬಿಟ್ಟರೆ ಅದು ಒಣಗುತ್ತೆ, ಒಳಗಡೆ ಇನ್ನೂ ಗ್ರೋತ್ ಆಗುತ್ತೆ ಬೀಜ.
ಅದೇ ಈಗಿರೋದು ಈಗ ಆಗೋದ್ರ.
ಹ್ಞೂ, ಈ ತ ಈ ಥರ ಇರೋದು ಈ ಥರ ಆಗಿಬಿಡುತ್ತೆ.
ಓಕೆ
ಆಮೇಲೆ ನಾವು ಮಣ್ಣಿಗೆ ಹಾಕ್ಬಿಟ್ರೆ ಗಿಡ ಬರುತ್ತೆ, ಆವಾಗ ಬೇರೆಯವ್ರಿಗೆ ಕೊಡ್ಬೋದು, ನಾವು ಹಾಕೋಬೋದು.
ಓಕೆ. ಹ್ಞೂ
ನೋಡಿ, ಇದು ಬಿಡಿಸ್ಕೊಳ್ಳೋಣ ಹೂನ. ಸ್ಫಟಿಕ ಬ್ಲೂ ಕಲರ್ದು, ಅಲ್ಲೊಂದು ನಾಲ್ಕಿದೆ, ಇಲ್ಲೊಂದಿದೆ, ಅಲ್ಲಿ ಒಂದೊಂದು ಒಂದೊಂದು ಮಧ್ಯದಲ್ಲಿ ಹಾಕ್ಕೊಂಡಿದ್ದೀನಿ.
ಹ್ಞೂ ಹೌದು.
ಇದು ಯೆಲ್ಲೋ ಕಲರು ಡೈರಿ ಹೂ ಗಿಡ ನೋಡು, ಚೆನ್ನಾಗಿದೆ.
ಹಾಂ,
ನಾ ತಾವರೆ ಹೂ ಅಂತಲೇ ಹೇಳ್ತಾರೆ. ಇದು ಮಿಕ್ಸ್, ಇದು ಆರೆಂಜು ಮತ್ತು ಪಿಂಕು ಮಿಕ್ಸ್ ಚೆನ್ನಾಗಿದೆ ಇದು.
ಇದು ನಂಗೆ ಇಷ್ಟ. ಓಕೆ, ಆಗುತ್ತಾ ನೋಡಿ, ಇದಕ್ಕೆಲ್ಲ ಹಾಕ್ಬೇಕು, ಬಿಡಿಸ್ಕೊಳ್ಳಿ.
ಒಂದಿನ ಏನಾದರೂ ಬಿಡಿಸಿಲ್ಲ ಅಂತಂದರೆ ಕೆಳಗಡೆ ನೋಡಿಲಿ ಎಲ್ಲ ಒಣಗಿ ಒಣಗಿಬಿಡುತ್ತೆ, ಈ ಥರ ಎಲ್ಲ ಒಣಗಿಬಿಡುತ್ತೆ,
ಹ್ಞೂ ಹ್ಞೂ
ಒಣಗಿಬಿಡುತ್ತೆ ಬಿಡಿಸಿಲ್ಲ ಅಂತ ಹೇಳಿದ್ರೆ.
ಹ್ಞೂ ಎಸ್.
ತುಳಸಿನ ಡೈಲಿ ತಗೊಂಡು ನೋಡಿಲಿ ಕಿತ್ಕೊಂಡು ಶ್ರೀಕೃಷ್ಣನ್ಗೆ ಹಾಕಿ ಹಾಕ್ತೀವಲ್ಲ ಪೂಜೆಗೆ, ಎಲ್ಲ ಕಡ್ಡಿ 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 ಥರ ಆಗ್ಬಿಟ್ಟೈತೆ.
ಹ್ಞೂ ಹ್ಞೂ ಜಾಸ್ತಿ ಬಿಡಿಸ್ತೀರ ಅನ್ಸುತ್ತೆ ಅದು.
ಹಾಂ, ಡೈಲಿ ಬಿಡಿಸ್ಕೊತೀನಲ್ವ, ಪೂಜೆಗೆ ಬೇಕೇ ಬೇಕಲ್ಲ.
ಇದು ಯಾವುದಿದು? ಇದು ಯಾವ ಹೂವು ಇದು?
ಇದು ಬಟ್ಲು ಅಂತ ಹೇಳ್ತಾರೆ, ಬಟ್ಲು ಇದು ಇದೆಯಾ ನಿಮ್ಮ ಕಾಲೇಜಲ್ಲಿ?
ಹ್ಞೂ ನಮ್ಮ ಕಾಲೇಜಲ್ಲೂ ಇದೆ ಇದು. ಎಸ್.
ಎಲ್ಲ ಕಡೆ ಹಾಕಿರ್ತಾರೆ ಸಾಮಾನ್ಯವಾಗಿ ಇದನ್ನು.
ಹ್ಮ್ ಇದು ಮತ್ತೆ ಬ್ಲೂ ಮತ್ತೆ ವೈಟ್ ಮೂರು ಕಲರ್.
ಚೆನ್ನಾಗೂ ಬರುತ್ತೆ, ಆಮೇಲೆ ಜಾಸ್ತಿ ಹೂ ಬರುತ್ತೆ. ಹೌದಾ? ನೋಡಿ ಇಲ್ಲಿ ಅರ್ಧ ಕಟ್ ಮಾಡಿಬಿಟ್ಟೈತೆ, ಅದೇನೋ ಗೊತ್ತಿಲ್ಲ. ಕಾಮ್ ಕಸ್ತೂರಿ ಎಲ್ಲ ಸುತ್ತ ಬಿಡಿಸ್ಕೊಂಡಿದ್ದೀನಿ.
ಇದು ಕಾಮ್ ಕಸ್ತೂರಿನಾ?
ಈ ಹಾಂ ಆವಾಗಲೇ ಹೂವು ನೋಡಿ ಇಲ್ಲಿ ಇದು ಈ ಥರ ಹೆಂಗೆ ಬಂದ್ಬಿಟ್ಟಿದೆ, ಹೂವಾಗ್ಬಿಟ್ಟಿದೆ. ಹೂವಾಗಿ ಬೀಜ ಆಗಿ ಉದುರಿದ್ರೆ ಅದೇ ನೆಕ್ಸ್ಟ್ ಇನ್ನೊಂದು ಗಿಡ ಆಗುತ್ತೆ.
ಹ್ಮ್ ಓಕೆ.
ಹ್ಞೂ ನಾನೆಲ್ಲ ಬಿಡಿಸ್ಕೊಬಿಟ್ಟಿದ್ದೀನಿ.
ಯಾವ್ದಿದು?
ಇದು ನಾಳೆಗೆ ಅರಳುತ್ತೆ. ಇದು ಡೈರಿ ಹೂವು ಗಿಡ, ಯೆಲ್ಲೋ ಕಲರು. ಇದು ಸ್ವಲ್ಪ ಕಟ್ ಮಾಡಬೇಕು. ಇದನ್ನ ತೆಗೆದ್ಬಿಟ್ರೆ ನೋಡಿ ಇಷ್ಟು ತೆಗಿಬೇಕು ಇದನ್ನು, ಆವಾಗ ಇದು ಚಿಗುರು ಚೆನ್ನಾಗಿ ಬರುತ್ತೆ.
ಹ್ಮ್ ಹ್ಮ್ ಓಕೆ.
ಹ್ಞೂ ನೋಡಿ ಇದೆಲ್ಲ ತೆಗೆದ್ಬಿಡ್ಬೇಕು.
ಇದ್ರಲ್ಲಿ ಹೂ ಇದೆ ಅನ್ಸುತ್ತೆ, ಒಣಗೋಗಿದೆ.
ಹಾಂ ಒಣಗೋಗಿದೆ ಏನೋ, ಅದು ಹುಳ ಸೇರ್ಕೊಂಡಿರ್ಬೇಕೇನೋ.
ಪಾಪ ಪೂರ್ತಿ ಹಾಳು ಮಾಡಿಬಿಟ್ಟಿದೆ.
ನೋಡಿ ಇದು ಕೂಡ ಇದು ಮೊಗ್ಗು ಬರ್ತಾ ಇತ್ತು, ಎಲೆ ಮಾತ್ರ ಒಣಗೋಗಿದೆ.
ಹ್ಮ್
ಈ ಥರ ಒಣಗಿದ್ರೆ ಚೆನ್ನಾಗಿ ಬರಲ್ಲ ಹೂಗಳೆಲ್ಲ.
ಹ್ಮ್
ಅದನ್ನು ಹಸ್ರಾಗಿರ್ಬೇಕು ಗಿಡ ಎಲ್ಲ, ಆವಾಗ ಚೆನ್ನಾಗಿ ಬರುತ್ತೆ.
ಹೌದು ಹೌದು.
ನೋಡಿ ಇದೆಲ್ಲ ಕಸ ಆಗುತ್ತೆ. ಕಸ ಆಗಿ ಎಲೆ ಇದೆಯಾ ತರಗಿದೆಯಲ್ಲ ಇದ್ರದ್ದು ಎಲೆ ಲೀವ್ಸು ಗೊತ್ತಲ್ಲ, ಅದು ಕೆಳಗಡೆ ಬಿದ್ದು ಗೊಬ್ಬರ ಆಗಿಬಿಡುತ್ತೆ.
ಹ್ಮ್
ನೋಡಿ ಇದ್ರದ್ದು ಚಿಕ್ಕದು ಗಿಡ ಇಲ್ಲಿ ಬಂದಿದೆಯಲ್ಲ, ಪುಟಾಣಿ ಗಿಡ.
ಹ್ಮ್ ಪುಟಾಣಿ ನಂತರ.
ಹಾಕಿದ್ರೆ ಅದಕ್ಕೆ ಗೊಬ್ಬರ ಆಗುತ್ತೆ.
ಹ್ಮ್
ಬಿಡಬೇಕು ಇದು ಕಾಯಿ.
ಹ್ಮ್
ಇದೆಲ್ಲ ಬಿಡಿಸ್ಕೊಂಡಿದ್ದೆ ಅವರೆಕಾಯಿ ಎಲ್ಲ ಫಸ್ಟ್ ಸಲ ಬಂದಾಗ. ಇದು ಮೂರು ತಿಂಗಳು ಅವರೆ ಅಂತಾರಲ್ಲ ಅದು. ಇದು ಇದು ನೋಡು, ಅದ್ರ ಪಕ್ಕದಲ್ಲಿ ಹೂವೆಲ್ಲ ಹ್ಞೂ ಹೂ ಕಚ್ಕೊಂಡು, ಏ ಮುಟ್ಬಾರ್ದು, ಹೂ ಉದುರುತ್ತೆ, ಬಿಟ್ಟು ಮುಟ್ಬಾರ್ದು, ಹೂ ಉದುರು ಬಿಡುತ್ತೆ.
ಅದಕ್ಕೂ ಇದೆಯಾ? ಮೂರು ತಿಂಗಳು ನೋಡಿ ಇಲ್ಲಿದೆ
ನೋಡಿಲಿ ಇದು ಎಷ್ಟು ಚೆನ್ನಾಗಿ ಹೂಗಳು ನೋಡು ಮಗ್ನೆ, ಇಲ್ಲಿ ಎಷ್ಟು ಚೆನ್ನಾಗಿ ಕಚ್ಚಿದೆ ಅಂತ.
ನೋಡಿ, ಅವರೆಕಾಯಿ ಕಾಣಿಸ್ತಿದೆ.
ತುಂಬ ಚೆನ್ನಾಗಿ ಕಚ್ಚಿದೆ. ಇದು ಕಾಯಿ ಆಗಬೇಕು, ಇದು ಬೇಗ ಬರುತ್ತೆ. ಇದು ಮೂರು ತಿಂಗಳದಲ್ಲ, ಇದು ಇದು ಸೀಸನಲ್ಲಿ ಬರುತ್ತಲ್ಲ ವರ್ಷಕ್ಕೊಂದ್ಸಲ, ಅದೇ ಸಂಕ್ರಾಂತಿಗೆ ಅದ್ರ ಗಿಡ ಇದು.
ಮತ್ತೆ ಹ್ಮ್ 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 ಹೌದಾ?
ಅದಕ್ಕೆ ಲೇಟ್ ಆಗಿರೋದು ಇದು ಬರಲಿಕ್ಕೆ. ಇದು ಬೇಗ ಬಂದ್ಬಿಡ್ತು, ಈಗ ಮೂರು ಸಲ ಬಂತಿದ್ದು ಈಗ ಗಿಡದಲ್ಲೇನೆ.
ಹ್ಮ್
ನಾನು ಇಲ್ಲಿ ಕಟ್ ಮಾಡ್ಕೊಂಡ್ರೆ ಇಲ್ಲಿ ಬಿಡುತ್ತೆ ಹಿಂದೆ, ಅದು ಈ ಥರ ಚಿಕ್ಕ ಚಿಕ್ಕದು ಮೊಗ್ಗು ಥರ ಬರುತ್ತೆ. ನೋಡಿ ಇಲ್ಲೂ ಒಂದು ಇದಿದೆ
ಅಮ್ಮ ಏನಿದೆ ಅದೇನಾಗುತ್ತೆ?
ಕುಂಬಳಕಾಯಿ.
ಇದ್ರಲ್ಲೂ ಕುಂಬಳಕಾಯಿ ಬೆಳೆಯುತ್ತಾ?
ಇಲ್ಲ ಅಲ್ಲಿ ಗಿಡ ಇದೆಯಲ್ಲ,
ಬೆಸ್ಕೊಳ್ಳಿ ಬೆಸ್ಕೊಳ್ಳಿ.
ಸುಮಾರು ಬರುತ್ತೆ. ನಿನ್ನೆ ನನಗೆ ಮೂರು ಮಾರಷ್ಟು ಸಿಕ್ಕಿತ್ತು.
ಹೌದಾ?
ಹ್ಞೂ
ಹ್ಮ್ ಹ್ಮ್ ಹ್ಮ್
ಕಟ್ಟಿದ್ನಲ್ಲ, ಕಟ್ಟಿಟ್ಟಿದ್ದೆ, ಮೂರು ಮಾರಷ್ಟು ಸಿಕ್ತು.
ಹ್ಮ್
ಅಮ್ಮನ್ ಸ್ವಲ್ಪ ಕಟ್ಟಿದ್ರಲ್ಲ.
ಹ್ಮ್
ಹ್ಞೂ ನೋಡಿಲಿ, ನೀನು ಇನ್ನೊಂದು ನೋಡಿದ್ಯಾ?
ಏನು?
ಒಣಗನೆ ಸೊಪ್ಪು ಗಿಡ.
ಓಕೆ, ಕೇಳಿದ್ದೀನಿ.
ಹಾಂ ಪಲ್ಯ ಸಾಂಬಾರೆಲ್ಲ ಮಾಡ್ತಾರಲ್ಲ, ಅದೇ ಕೆರೆಗಳಲ್ಲಿ ಇರುತ್ತಲ್ವಾ, ಆ ಥರ ಒಣಗನೆ ಸೊಪ್ಪು.
ಹಾಂ, ಅದೆಲ್ಲಿ ತಗೊಂಡು ಬಂದು ಅದೆಲ್ಲಿ ತೊಗೊಂಡು ಬಂದ್ರಿ ನೀವು?
ಮತ್ತೆ ಇಲ್ಲೂ ಕೂಡ ಇದೆ ನೋಡಿ, ಇಲ್ಲೂ ಇದೆ.
ಅದಾಗೆ ಉಟ್ಕೊಂಡ್ರಿ?
ಅದು ಅಲ್ಲೇ ಹುಟ್ಟಿರೋದು. ಇಲ್ಲಿ ನೋಡಿ, ಇಲ್ಲಿ ಸುಮಾರಿದೆ, ಅಲ್ಲೇ ಉಟ್ಕೊಂಡಿದೆ.
ಹೌದಾ?
ಮಲ್ಲಿಗೆ ಗಿಡ ಇವಾಗ ಮಗ್ಗು.
ಯಾವಾಗಲೂ ಸೊಪ್ಪು ಸೊಪ್ಪು ಅಂತ ಇರ್ತಾರಲ್ಲ ಬಿಡಿ, ನಿಮ್ಗೆ ಯೂಸ್ ಆಯ್ತು.
ಪಲ್ಯ ಪಲ್ಯಗಳು ಬೇಕಲ್ವಾ ಅದಕ್ಕೆ.
ಗಾಯ್ಸ್ ನಮ್ಮ
ಇದನ್ನೆಲ್ಲ ನಾವು ಗಾರ್ಡನಲ್ಲಿ ಬೆಳ್ಕೋಬೋದು, ಮನೆಗೆಲ್ಲ ಆಗಷ್ಟು ನಾವು ಬೆಳ್ಕೋಬೋದು.
ಹೌದು.
ನೋಡು, ನಿನ್ನೆ ಹೂವು ಬಿಟ್ಟಿತ್ತಲ್ಲ, ಎಷ್ಟೊಂದು ಬಿಟ್ಟಿತ್ತು ಅಂತ ನೋಡ್ದಲ್ಲ.
ಹ್ಮ್
ಇವತ್ತು ಕೂಡ ಹಂಗೆ ಬಿಟ್ಟೈತೆ, ಡೈಲಿ ಬಿಡುತ್ತೆ. ಈತ ಇದಕ್ಕೆಲ್ಲ ಔಷಧಿ ಸ್ಪ್ರೇ ಮಾಡಬೇಕು.
ಹ್ಮ್
ಡ್ಯಾಡಿ ಹೇಳಿದೆಯಲ್ಲ, ಆ ಥರದ ಔಷಧಿನ ಸ್ಪ್ರೇ ಮಾಡ್ಕೊಂಡು ಬಂದರೆ ಈ ವೈಟ್ ವೈಟ್ ಅದು ಕಚ್ಚಿರುತ್ತಲ್ಲ ಹುಳಗಳೆಲ್ಲ ಸತ್ತೋಗ್ಬಿಡ್ತವೆ. ಬ್ಲಾಕ್ ಹುಳ, ವೈಟ್ ಹುಳ ಎಲ್ಲ.
ಹ್ಮ್ tomato.
ಹ್ಞೂ ಟೊಮೊಟೊ ಟೊಮೊಟೊ ಜಾಮ್ ಟೊಮೊಟೊ ಇದು.
ಅದೇಂಗ್ ಗೊತ್ತು ನಿಮ್ಗೆ ಜಾಮ್ ಟೊಮೆಟೊ?
ಉದ್ದಕ್ಕಿರುತ್ತಲ್ಲ ಅದನ್ನು ಜಾಮ್ ಅಂತ ಹೇಳ್ತಾರೆ.
ಹ್ಮ್
ರೌಂಡ್ಸಕ್ಕಿರುತ್ತಲ್ಲ ಅದು ಹುಳಿ ಟೊಮೊಟೊ. ಇದು ಸ್ವಲ್ಪ ಸ್ವೀಟ್ ಇರುತ್ತೆ, ಅದಕ್ಕೋಸ್ಕರ ಜಾಮ್ ಅಂತ ಹೇಳ್ತಾರೆ.
ಹ್ಮ್
ನೋಡಿ, ಈ ಗಿಡದಲ್ಲೂ ಹೂವು ಬಿಟ್ಟಿದೆಯಲ್ಲ, ಕಿತ್ಕೊಳ್ಳೋಣ. ಇನ್ನೊಂದು ಸ್ವಲ್ಪ ಟೈಮ್ಗೆ ಹರಳು ಬೀಳುತ್ತೆ. ಈಗ ಸ್ವಲ್ಪ ಅರಳಿದೆ ಅಲ್ವಾ, ಈ ಥರ ಅರಳಬೇಕು ಇದು ನಿನ್ನೆ ಇದು ಅಂತ ಹೇಳಿ.
ಇನ್ನೇನು ಬಿಸಿಲು ಬರ್ತಿದೆಯಲ್ಲ.
ಹಾಂ, ಬಿಸಿಲಿದೆ ಅಲ್ಲ. ಇದು ಕೂಡ ಹಂಗೇನೆ ಗಿಡ.
ಹ್ಮ್
ಗಿಡಕ್ಕೆ ಹುಳಗಳು ಬರಬಾರ್ದು, ಬಂದರೆ ಎಲ್ಲ ಗಿಡ ಹೋಗ್ಬಿಡುತ್ತೆ. ನೀಟಾಗಿ ನಾವು ನೀರು ಹಾಕ್ಕೊಂಡು ಗೊಬ್ಬರ ಹಾಕ್ಕೊಂಡು ನೋಡ್ಕೋಬೇಕು.
ರೇಗ್ಸೋದು ಮಾಮ್, ರೇಗ್ಸಕ್ಕೆ ಯಾರು ಇರಲ್ವಲ್ಲ ನಿಮ್ ರೇಗ್ಸ್.
ಈ ಕಲರು ಕೂಡ ನಂಗೆ ತುಂಬಾ ಇಷ್ಟ.
ಹ್ಮ್
ಇದು ನಾನು ನರ್ಸರಿಲಿ ಒಂದು ಗಿಡ ತಗೊಂಡು ಬಂದಿದ್ದೆ, ಅದರಲ್ಲಿ ಇದು ಬೀಜ ಆಗಿತ್ತು.
ಹ್ಮ್
ಆವಾಗ ಇದನ್ನು ಮಣ್ಣಿಗೆ ಹಾಕಿದ್ದೆ. ನೋಡಿ, ಇದು ಎಷ್ಟು ದೊಡ್ಡ ಗಿಡ ಆಗಿ ಹೂವು ಬಿಡ್ತಿದೆ.
ಓಕೆ.
ಹ್ಞೂ ಅದೇ ಇದು ಮೊದಲೇ ಹೇಳಿದ್ನಲ್ಲ ಗಣಗ್ಲೆ ಅಂತ ಅರಳಿದೆ ಅಂತ.
ಹ್ಮ್ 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 ಹ್ಮ್
ಇದು ಚೆನ್ನಾಗಿ ಬರುತ್ತೆ, ಯಾವಾಗಲೂ ಮಿಸ್ ಆಗಲ್ಲ ಇದು. ನನಗೆ ಫರ್ಟಿಲೈಸರ್ ಹಾಕ್ಬಿಟ್ರೆ ಬೇಸಿಗೆ ಕಾಲದಲ್ಲೂ ಬರುತ್ತೆ, ಮತ್ತು ಮಳೆಗಾಲದಲ್ಲೂ ಬರುತ್ತೆ. ಇದು ಚೆನ್ನಾಗಿ ಬರುತ್ತೆ. ನೋಡು, ಇದು ಕೂಡ ವೈಟ್ದು ಎಷ್ಟು ಚೆನ್ನಾಗಿದೆ ಅಂತ.
ಹ್ಮ್
ಇದು ಬಿಡುತ್ತೆ ಚೆನ್ನಾಗಿ ಹೂವನ್ನು.
ಓಕೆ.
ಹ್ಞೂ ಇಷ್ಟೆಲ್ಲ ನಾವು ಗಾರ್ಡನಲ್ಲಿ ಮಾಡಿಕೊಂಡ್ರೆ ನಮಗೆ ಯೂಸ್ ಆಗೋದಲ್ವ ಮನೆಗೇನೆ.
ಹ್ಮ್ ಹೌದು.
ಹ್ಞೂ ಇದು ಕಾಕಡ ನೋಡು, ಎಷ್ಟು ಗಟ್ಟಿ ಇದೆ, ಥಿಕ್ನೆಸ್ ಆಗಿ.
ಕಾಕಡ. ಹ್ಮ್
ಹ್ಞೂ ತುಂಬಾ ಚೆನ್ನಾಗಿದೆ. ಅದ್ರೊಳಗಡೆ ಒಂದು ಟೊಮೊಟೊ ಗಿಡ ಹುಟ್ಬಿಟ್ಟಿದೆ.
ಅಯ್ಯಪ್ಪ.
ಇದನ್ನು ಬೇರೆ ಕಡೆ ಚೇಂಜ್ ಮಾಡಬೇಕು, ಪಾಟ್ಗೆ ಹಾಕಬೇಕು. ಅದು ಇನ್ನೊಂದು ಸ್ಪೆಟಿಕ ಗಿಡ ಇದೆ ಅಂತ ಹೇಳಿದ್ನಲ್ಲ, ಇದು ಇದು ಇನ್ನು ಮೊಗ್ಗೆನೆ.
ಹ್ಮ್
ಇದು ವೈಟ್ ಗಣಗ್ಲೆ ಅಂತ ಹೇಳ್ತಾರೆ ನೋಡಿ.
ಹ್ಮ್
ಇದು ಬೇರೆ ಕಾಕಡ, ಅದು ಒಂಥರ ವೈಟ್ ಕಾಕಡ ಅಲ್ಲ, ಇದು ಡಬ್ಬಲ್ ಕಲರ್ ಮಿಕ್ಸು.
ಹ್ಮ್
ಹ್ಞೂ ಪಿಂಕು ಲೈ ಹ್ಞೂ ವೈಟು ಎರಡೂ ಮಿಕ್ಸು ಇದು.
ಓಕೆ, ಎರಡು ಕಲರ್ ಮತ್ತೆ ವೈಟು.
ಅದು ದಪ್ಪ ಇರುತ್ತೆ ಥಿಕ್ನೆಸ್ಸು, ಇದು ಅಗಲ ಇರುತ್ತೆ, ಛತ್ರಿ ಥರ ಇರುತ್ತೆ. ಇದು ತುಂಬಾ ಚೆನ್ನಾಗಿರುತ್ತೆ.
ಹ್ಮ್
ಎರಡು ಕಲರ್ ಇದೆ. ಹಿಂಗೆ ಬೀಜ ಆಗುತ್ತೆ, ಇದ್ರೊಳಗಡೆ ಇರುತ್ತೆ ಬೀಜ.
ಹ್ಮ್
ಇದು ಉದುರಿ ಕೆಳಗಡೆ ಅಲ್ಲೇ ಉಟ್ಕೊಬಿಡುತ್ತೆ ಹಿಂಗೆ ಹಾಕಿದ್ರೆ.
ಹ್ಮ್
ಅವಾಗ ನಾವು ಬೇರೆ ಕಡೆ ಶಿಫ್ಟ್ ಮಾಡ್ಕೋಬೋದು, ಬೇರೆ ಪಾಟ್ಗೆ ಹಾಕೋಬೋದು.
ಅದೇ ಬೇರೆ ಪಾಟ್ ಹಾಕೊಂಡು ಬೆಳೆಸ್ಕೊಂಡು
ಮತ್ತು ಯಾವ ಕೆಳಗಡೆ ಗ್ರೌಂಡಲ್ಲೂ ಜಾಗ ಇದ್ದರೆ, ಮತ್ತು ಹಿತ್ತಲು ಕೂಡ ಇದ್ದರೆ ಅಲ್ಲೂ ಹಾಕೋಬೋದು. ನಮ್ಗೆ ಎಲ್ಲಿ ಜಾಗ ಇರುತ್ತೆ ಅಲ್ಲಿ ನಾವು ಗಿಡಗಳನ್ನ ಬೆಳೆಸ್ಕೊಂಡು ಬರ್ಬೋದು.
ಅಲ್ಲಿ ಹಾಕೋದು.
ನಮಗೂ ಕೂಡ ಯೂಸ್ ಆಗುತ್ತೆ. ಬೇಕಾದರೆ ದುಡ್ಡಿಗೂ ಕೂಡ ಮಾರ್ಕೋಬೋದು, ಮಾರಾಟ ಮಾಡ್ತೀನಿ ಅಂತ ಹೇಳಿದ್ರೆ.
ಹ್ಮ್ ಹ್ಮ್
ಈಗ ಟೆರೆಸಲ್ಲೇ ತುಂಬ ತುಂಬ ಜನ ಹೂಗಳೆಲ್ಲ ಬೆಳೆದು ಮಾರ್ತಿದ್ದಾರೆ.
ಹ್ಮ್ ಹ್ಮ್
ನಾನು ಸುಮಾರು ಯೂಟ್ಯೂಬ್ ವೀಡಿಯೋಸ್ ಎಲ್ಲ ನೋಡಿದ್ದೀನಲ್ವ, ಅಲ್ಲ ಅಪ್ಲೋಡ್ ಮಾಡಿದರು, ನಾವು ಹೂಗಳೆಲ್ಲ ಮಾರ್ತಾಯಿದ್ದೀವಿ ಟೆರೇಸಲ್ಲಿ ಈ ಥರ ಮಲ್ಲಿಗೆ ಹೂವೆಲ್ಲ ಬೆಳೆದು ಅಂತ ಹೇಳ್ತಾಯಿದ್ರು.
ಹ್ಮ್ ಹೌದು.
ಆವಾಗ ನಾನು ಆ ವಿಡಿಯೋ ನೋಡ್ತಿದ್ನಲ್ವ, ತುಂಬ ಯೂಸ್ ಆಗುತ್ತೆ ನಮಗೂ, ಒಳ್ಳೆ ಬೆನಿಫಿಟ್ ಬರುತ್ತೆ ಅಲ್ವಾ.
ಹ್ಮ್
ನೋಡಿ ಇದನ್ನೆಲ್ಲ ಕಿತ್ಬಿಟ್ಟು ಈ ಥರ ಗೆಡ್ಡೆಗೆ ಹಾಕಿದ್ರೆ ಅದು ಕ ಇದಾಗುತ್ತೆ, ಅದಕ್ಕೆ ಗೊಬ್ಬರ ಆಗುತ್ತೆ.
ಹ್ಮ್ ಹ್ಮ್
ಈ ಥರ ಎಲ್ಲ ಕೀಳಬೇಕು, ಕಿತ್ತಾಕಬೇಕು.
ಎಳ್ಳು ಕುಂಬಳಕಾಯಿ ಬೆಳೆಯುತ್ತೆ ಮ್ಯಾಮ್.
ಹಾಂ, ಇದರಲ್ಲೂ ಕುಂಬಳಕಾಯಿ ಬರುತ್ತೆ, ಒಂದು ಸಣ್ಣದು ನೋಡು ಕಚ್ಚಿದು ಇವಾಗ.
ಅಂದ್ರೆ ಅದು ಬೇರೆ ಗಿಡ ಅದು, ಅದಕ್ಕೆ.
ಇಲ್ಲ, ಕುಂಬಳಕಾಯಿ ಗಿಡ ಅದ್ರ ಪಕ್ಕದಲ್ಲೇ ಬಿಟ್ಟಿದೆಯಲ್ವಾ.
ಅದಕ್ಕೆ ಎರಡು ಕನ್ಫ್ಯೂಸ್ ಆಗ್ತಿದೆ, ಎರಡು ಒಟ್ಟಿಗೆ ಇದೆಯಲ್ಲ ಅದಕ್ಕೆ.
ಹಾಂ, ಚಿಗುರೆಲ್ಲ ಬಂದಿದೆ. ಹ್ಞೂ ಹ್ಞೂ ಹಾಗೆ ಇದು ಹೂನು ಕೂಡ ಬಿಡ್ಸ್ಕೊಬಿಡೋಣ ಅಲ್ವಾ.
ಹ್ಮ್ ಹೌದೌದು.
ಹ್ಞೂ ಇವಾಗ ಸ್ಪ್ರೇ ಮಾಡಬೇಕು, ಔಷಧಿ ಮಾಡಿಕೊಂಡು, ಹೋಮ್ ಮೇಡ್ ಔಷಧಿನೇ ಮಾಡಿಕೊಂಡು ನಾನು ಸ್ಪ್ರೇ ಮಾಡ್ತೀನಿ.
ಹ್ಮ್
ಗಿಡಕ್ಕೆ ವೈಟ್ ಫಂಗಸ್ಸು ಮತ್ತು ಬ್ಲಾಕ್ ಫಂಗಸ್ಸು ಕೂಡ ಬಂದಿದೆ. ಅದನ್ನು ಔಷಧಿ ಮಾಡಿ ಸ್ಪ್ರೇ ಮಾಡಿದ್ರೆ ಹೋಗ್ಬಿಡುತ್ತೆ. ಅದು ನೆಕ್ಸ್ಟ್ ಸಲ ನಾನು ಮಿಸ್ ಮಾಡದೆ ಮಾಡಬೇಕು, ಯಾಕಂದರೆ ಇಲ್ಲ ಗಿಡಕ್ಕೆಲ್ಲ ಅಂಟ್ಕೊಂಡು ಹೋಗುತ್ತೆ, ಎಲ್ಲ ಗಿಡಕ್ಕೂ ಅಂಟ್ಕೊಂಡು ಹೋಗ್ಬಿಡುತ್ತೆ.
ಇಟ್ಕೊಂಡಿದ್ದೀರಾ mom?
ಸುಮಾರಿದೆ ಆ ಕಡೆನೂ
Oh my god,
ಅದೆಲ್ಲ ಇದೆ, ಆ ಕಡೆನೂ ಹಬ್ಕೊಬಿಟ್ಟಿದೆಯಲ್ಲ, ಚೆನ್ನಾಗಿ ಮೇಲಕ್ಕೆ ತನಕ ಎಲ್ಲ ಹೋಗಿದೆ ಹಿಂಗೆ.
ರೋಡ್ ಸೈಡ್ ಅಟ್ರಾಕ್ಷನ್ ಆಗಲಿ ಅಂದ್ಬಿಟ್ಟು ಇಟ್ಟಿದ್ದೀರ.
ಇಲ್ಲಿ ನೋಡಿ, ಈ ಗಿಡ ಕೂಡ ಹಾಂ ಸೇಮ್ ಅದೇ.
ಅದೇ ಅದೇ ಅಲ್ವಾ, ಸೇಮ್ ಅದೇ.
ಇನ್ನು ಇದಕ್ಕೆ ಬೀಜ ಹಾಕಿದ್ದೆ ಅದರದ್ದು ತೆಗೆದ್ಬಿಟ್ಟು.
ಓ,
ಹಾಂ, ಇದು ಇಷ್ಟು ಬಂದಿದೆ ನೋಡಿ ಇಲ್ಲಿ ಬೆಳಕು.
ಇಲ್ಲೂ ಇದೆ ನೋಡಿ ಅದ್ರ ಕಾಯಿ, ಇದ್ರ ಕಾಯಿನೂ ಇದೆ ನೋಡಿ ಇಲ್ಲಿ.
ಹ್ಞೂ ಇದೊಂದು ಎರಡು ಗಿಡ ಹಾಕೋಬಿಟ್ರೆ ಸಾಕು. ಹ್ಞೂ ಬಿಡು ಬಿಡು, ಬರುತ್ತೆ ಅದು. ಹೌದು, ಇಲ್ಲೂ ಇದೆ ಕಾಯಿ. ಇಲ್ಲಿ ತುಂಬಾನೇ ಹೂಗಳು ಬರುತ್ತೆ.
ಹ್ಮ್
ನಾವೇನು ಹೋಗ್ಬಿಟ್ಟು ನರ್ಸರಿಲಿ ತಗೋಬೇಕು ಅನ್ನೋದು ಏನು ಅವಶ್ಯಕತೆ ಇರಲ್ಲ.
ಹದಿನೈದು ದಿನಗಳ ನಂತರ ಇವಾಗ organic fertilizer ಹೇಗಾಗಿದೆ ಅಂತ ನೋಡೋಣವಾ ಬನ್ನಿ ಗೈಸ್. ಇವಾಗ ನೋಡ್ಬೋದು, ಡ್ರಮ್ಮಿಂದ ನಾನು ಆರ್ಗಾನಿಕ್ ಫರ್ಟಿಲೈಸರ್ನ ಯಾವ ಥರ ಬಕೆಟ್ಗೆ ನಾನು ಸುರ್ಕೋತಾ ಇದ್ದೀನಿ ಅಂತ ನೋಡಿ. ಕಲರ್ಸು ಕೂಡ ಹೆಂಗೆ ಬಂದಿದೆ, ಗಮ್ಮ ಕೂಡ ಇದೆ. ಯಾಕಂದರೆ ಹಣ್ಣಿನ ಸಿಪ್ಪೆಗಳು, ತರಕಾರಿ ಸಿಪ್ಪೆಗಳು, ಒಣಗಿದ ಹೂಗಳೆಲ್ಲ ಹಾಕಿದ್ದೀನಲ್ವ, ಕಡಲೆ ಹಿಟ್ಟು ಮತ್ತು ಬೆಲ್ಲ ಎಲ್ಲ ಕೂಡ ಸೇರಿಸಿ, ಕಡಲೆ ಹಿಟ್ಟು ಬೆಲ್ಲ ಎಲ್ಲ ಸೇರಿಸಿ ಇವಾಗ ನಾವು ಮಿಕ್ಸ್ ಮಾಡಿ ಡ್ರಮ್ನಲ್ಲಿ ಹದಿನೈದು ದಿನಗಳ ಕಾಲ ನೆರಳಿನಲ್ಲಿ ಇಟ್ಕೊಂಡಿದ್ದೆ. ಇವಾಗ ಅದನ್ನು ಹೇಗೆ ಹಾಕೋದು ಅಂತ ನಿಮಗೆ ತೋರಿಸ್ತೇನೆ.
ಈ ಥರ ಗಿಡದ ಹತ್ರ ಇಟ್ಕೋಬೇಕು.
ಹ್ಮ್
ಇಟ್ಕೊಂಡು ಈ ಥರ ಹಾಕ್ಬೇಕು ಹಿಂಗೆ.
ಎಲ್ಲಕ್ಕೂ ಸ್ವಲ್ಪ ಸ್ವಲ್ಪನಾ?
ಹಾಂ, ಎರಡೆರಡು ಜಗ್ಗ ಹಾಕ್ಬೇಕು.
ಎರಡು ಎರಡು ಜಗ್ಗಬೇಕಾ?
ಹಾಂ, ಕೆಳಗಡೆ ಚೆಲ್ಬಾರ್ದು ಅದು, ಅಂದರೆ ನೀರು ಹರ್ಕೊಂಡು ಹೋಗ್ಬಾರ್ದು, ಅಷ್ಟು ಹಾಕ್ಬಾರ್ದು, ಎಷ್ಟು ಬೇಕೋ ಅಷ್ಟು ಹಾಕಬೇಕು.
ಹ್ಮ್ ಹ್ಮ್ ಹ್ಮ್
ಈ ಥರ ಗಿಡಕ್ಕೆ ಹಿಂಗೆ ಈ ಥರ ಹಾಕೊಂಡು ಬರ್ಬೇಕು ಹಿಂಗೆ.
ಓಕೆ.
ಹಾಂ, ನಾನು ಎರಡೆರಡು ಜಗ್ಗ ಹಾಕ್ತಾ ಇದ್ದೀನಿ
ಹ್ಮ್
ನೋಡು, ಎಷ್ಟು ಚೆನ್ನಾಗಿ ಹಾಕ್ತಾ ಇದ್ದೀನಿ ಅಂತ.
ಗರ್ಕೆ ಇದು ಗಣಪತಿಗೆ ಅಂತ ಬಿಟ್ಕೊಂಡಿದ್ದೆ ನಾನು, ಇದು ತೆಗೆದ್ಬಿಡೋಣ ಇವಾಗ.
ಹ್ಞೂ ಒಂದು ಸ್ವಲ್ಪ ಇರಲಿ ಬಿಡಿ.
ಹ್ಮ್ ಸ್ವಲ್ಪ ಇಟ್ಕೊಂಡಿದ್ದೀನಿ.
ಹ್ಞೂ
ಗಣೇಶ ಚತುರ್ಥಿ ಬಂದಾಗ ನಾವು ನಮಗೆ ಗರ್ಕೆ ಬೇರೆ ಕಡೆ ಹೋಗೋ ಬದಲು ಈ ಪಾಟಲ್ಲೇ ಬರುತ್ತಲ್ವಾ, ಅದಕ್ಕೋಸ್ಕರ ಇಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಓಕೆ.
ಚಿಕ್ಕದಕ್ಕೆಲ್ಲ ಒಂದೊಂದು ಸಾಕು.
ಒಂದೊಂದು ಜಗ್.
ಈ ಥರ ಹಾಕೊಂಡು ಬರಬೇಕು, ಆವಾಗ ಚೆನ್ನಾಗಿ ಬರುತ್ತೆ.
ಹ್ಞೂ ಓಕೆ.
ಏನಂದ್ರೆ ಇದು ನಾವೇ ಮನೇಲೇ ಮಾಡ್ಕೊಳ್ಳೋದಲ್ವಾ, ಅದರಿಂದ ಚೆನ್ನಾಗಿ ಬರುತ್ತೆ.
ಹ್ಞೂ ಹೌದು.
ನಾವೇನು ದುಡ್ಡು ಕೊಟ್ಬಿಟ್ಟು ಏನು ಕೊಂಡ್ಬೇಕಾಗಿಲ್ಲ ಅಲ್ಲ.
ಹ್ಞೂ ಮನೇಲೆ ಈಸಿಯಾಗಿ ಈ ಥರ ತರಕಾರಿಗಳನ್ನ ಉಳಿಸ್ಕೊಂಡು ಮಾಡ್ಕೊ
ಹ್ಞೂ ಈ ಈಸಿಯಾಗಿ ಆರ್ಗಾನಿಕ್ ಫರ್ಟಿಲೈಸರ್ನ ತರಕಾರಿ ಗಿಡ ಮತ್ತೆ ಹೂವಿನ ಗಿಡಗಳಿಗೆ ನಾವು ಮನೇಲೇ ಮಾಡ್ಕೊಂಡು ಹಾಕ್ಬೋದು.
ಮಾಡ್ಕೋಬೋದು. Yes yes.
ಇದು ಚಿಕ್ಕ ಪಾಟ್ಗಳಿಗೆಲ್ಲ ಒಂದೊಂದು ಜಗ್ ಸಾಕು.
ಹ್ಞೂ ಹ್ಞೂ
ಸ್ವಲ್ಪ ದೊಡ್ಡ ಪಾಟ್ ಇರುತ್ತಲ್ವಾ, ಅದು ಇಟ್ಕೊಳ್ಳುತ್ತೆ, ಅದು ಮಣ್ಣು ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ.
ಹೌದು. ಹ್ಞೂ ಸುಮಾರು ಹಾಫ್ ಡ್ರಮ್ಮೇ ಬೇಕಾಗುತ್ತಲ್ವ ಇದಕ್ಕೆಲ್ಲ?
ಹ್ಮ್ ಅಂದ್ರೆ ಜಾಸ್ತಿ ಗಿಡ ಇದೆಯಲ್ಲ ನಮ್ಮಲ್ಲಿ, ಅದರಿಂದ.
ಹೌದು.
ಅಂದ್ರೆ ಒಂದ್ ಡ್ರಮ್ ಇದೆಯಾ, ನಾವು ಡ್ರಮ್ಗೆ ಫರ್ಟಿಲೈಸರ್ ಮಾಡ್ಬೇಕಾದ್ರೆ ಇದು ಪ್ಲಾಸ್ಟಿಕ್ ಎಲ್ಲ ಹಾಕೋಬಾರ್ದು.
ಹ್ಞೂ ಹ್ಞೂ ಹೌದು.
ಪ್ಲಾಸ್ಟಿಕ್ ಕವರ್ಗಳು ಮತ್ತೆ ಜ್ಯೂಸ್ ಎಲ್ಲ ಕುಡಿತೀವಲ್ಲ, ಮಿಲ್ಕ್ ಶೇಕ್ದು ಡಬ್ಬಿಗಳು, ಮತ್ತೆ ಪ್ರತಿಯೊಂದು ಯಾವ್ದು ಪ್ಲಾಸ್ಟಿಕ್ ಇರುತ್ತೆ ಅದನ್ನೆಲ್ಲ ಹಾಕ್ಬಾರ್ದು.
ಹ್ಞೂ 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 ಯೂಸ್ ಮಾಡಬಾರ್ದು.
ಹಾ, ಅದು ಏನಂತಂದ್ರೆ ಕರಗಲ್ಲ, ಮತ್ತೆ ಏನು ಫರ್ಟಿಲೈಸರ್ ಆಗಲ್ಲ ಅದರಿಂದ.
ಹ್ಞೂ ಹ್ಞೂ
ಅದು ಪ್ಲಾಸ್ಟಿಕ್ ಅಲ್ವಾ, ಅದಕ್ಕೋಸ್ಕರ ನಾವು ಈಗ ನೀರು ಹಾಕಿ ಮತ್ತೆ ತರಕಾರಿ ಸಿಪ್ಪೆ ಮತ್ತೆ ಇದನ್ನ ಮಾತ್ರ ಹಾಕೋಬೇಕಷ್ಟೆ.
ಹೌದು. ನೋಡಿ ಯಾವ ಥರ ಹಾಕಿದ್ದಾರೆ ನಮ್ಮಲ್ಲಿ. ಈ ಕಡೆ ಇಲ್ಲಿ ಇದೊಂದು ಕಕ್ಕಿ ಮುಗೀತು.
ಆ ಕಡೆ ಒಂದಿದ ದಾಸವಾಳ.
ಇಲ್ಲ. ಹ್ಞೂ
ಗೈಸ್, ಗಾರ್ಡನಲ್ಲಿ ಎಷ್ಟು ಗಿಡಗಳಿರ್ತವೆ ಅಷ್ಟಕ್ಕೆಲ್ಲ ಹಾಕಬೇಕು, ಒಂದೊಂದಾಗಿ ಹಾಕೊಂಡು ಬರಬೇಕು.
ಹ್ಞೂ ಹ್ಞೂ ಹ್ಞೂ
ಒಂದು ಗಿಡಕ್ಕೂ ಕೂಡ ಮಿಸ್ ಮಾಡಬಾರ್ದು, ಯಾಕಂದರೆ ಅದಕ್ಕೂ ಕೂಡ ಆಹಾರ ಬೇಕೇ ಬೇಕಲ್ವಾ. ಅದಕ್ಕೋಸ್ಕರ ಪ್ರತಿಯೊಂದು ಗಿಡಕ್ಕೂ ಗಿಡದಿಂದ ದೊಡ್ಡ ಗಿಡದವರೆಗೂ ನಾವು ಹಾಕ್ಕೊಂಡು ಬರಬೇಕು.
ಮುಗೀತಾ?
ಮುಗೀತು.
ಸುಸ್ತಾಗಿದೆ ಪಾಪ ನಮ್ಮ ಮಮ್ಮಿಗೆ.
ಹೂವಿನ ಗಿಡ ಮತ್ತು ತರಕಾರಿ ಗಿಡಕ್ಕೆಲ್ಲ ಈ ಥರ ಮನೇಲೇ ಮಾಡಿಕೊಂಡ್ರೆ ನಮಗೆ ಹಣ ಕೂಡ ಸೇವ್ ಆಗುತ್ತೆ.
ನೋಡಿ, ಎಲ್ಲ ಪಾಪ ಒಬ್ಬರೇ ಮಾಡ್ತಿದ್ದಾರೆ ಅವಾಗ್ಲಿಂದ ಎಲ್ಲ ಕೆಲಸಗಳು.
ಪೈಪ್ ಎತ್ಕೊಂಡು ಇವಾಗ ಇದನ್ನ ತೊಳೆದ್ಬಿಡೋಣ.
ಹ್ಞೂ
ಇದು ಈ ಕಡೆ ಇಟ್ಬಿಡೋಣ.
ಇದೆಲ್ಲ ಯಾರು ಹೇಳ್ಕೊಟ್ಟಿದ್ದು?
ತರಕಾರಿ ಗಿಡ ಮತ್ತು ಸೊಪ್ಪು ಮತ್ತು ಹೂಗಳ ಗಿಡ ಎಲ್ಲಕ್ಕೂ ಇದು ಯೂಸ್ ಆಗುತ್ತೆ. ಅದರಿಂದ ನಮಗೆ ಹಣ ಸೇವ್ ಕೂಡ ಆಗುತ್ತೆ. ನಾವು ಎಲ್ಲ ಗಿಡಕ್ಕೆ organic fertilizer ಹಾಕಿದ್ದ ಒಂದು ದಿನ ನಂತರ ನಾವು ನೀರನ್ನು ಸ್ಪ್ರೇ ಮಾಡಬೇಕು. ಸ್ವಲ್ಪ ಪಾಟ್ಗೂ ಕೂಡ ನೀರು ಹಾಕೋಬೇಕು, ಯಾಕಂದರೆ ಅದು ಫರ್ಟಿಲೈಸರು ಒಣಗಿರುತ್ತೆ ಅಲ್ವಾ, ಸ್ವಲ್ಪ ನೀರೆಲ್ಲ ಡ್ರೈ ಆಗಿರುತ್ತೆ, ಅದ್ರ ಮೇಲೆ ಸ್ವಲ್ಪ ನಾವು ನೀರನ್ನು ಹಾಕಬೇಕು.
ನೋಡಿ, ನಮ್ಮಮ್ಮ ಗಿಡಕ್ಕೆ ನೀರು ಹಾಕ್ತಿದ್ರೆ ನಾನು ಆಟ ಆಡ್ತಿದ್ದೀನಿ. ಈ ಥರ ಮಾಡ್ಕೊಂಡು ಆಟ ಆಡೋದು.
ನಾನು ಇದ್ರೊಳಗೆ ಹಾಕಿ ಇಟ್ಬಿಡ್ತೀನಿ ಹೀಗೆ, ಕಸ ಎಲ್ಲ ಇರುತ್ತಲ್ಲ.
ಹ್ಞೂ ಅದೇನು ಒಣಗೋಗುತ್ತಲ್ಲ.
ಹ್ಞೂ ಹಾಕ್ಬಿಟ್ಟು ಫರ್ಟಿಲೈಸರ್ ಮಾತ್ರ ಅಲ್ಲಿಗೆ ಹಾಕೋದು ನಾನು ಅಷ್ಟೇ.
ಓಕೆ.
ಹ್ಞೂ ಇದು ಲಾಸ್ಟಲ್ಲಿ ಇತ್ತಲ್ಲ ಅದರದ್ದು ಕಸ ಅಲ್ಲ, ತರಕಾರಿ ಸಿಪ್ಪೆಗಳು ಮತ್ತು ಸೊಪ್ಪಿಡ್ಸಿರೋದು, ಸೊಪ್ಪಿಂದೆಲ್ಲ ಇದೆಯಲ್ಲ.
ಹ್ಞೂ ಕಸಗಳು, ಹ್ಞೂ ಎಷ್ಟಿದೆ ಅಲ್ವಾ?
ಹ್ಞೂ ನಾವು ಹಂಗಂಗೆ ತಂದು ಹಾಕ್ಬಿಡ್ತೀವಲ್ವಾ, ಅದಕ್ಕೋಸ್ಕರ.
ಹ್ಞೂ ಎಲ್ಲ ಕಸ ಅದನ್ನೆಲ್ಲ ರುಬ್ಬಿಟ್ರೆ ಮಮ್ಮಿ ಚೆನ್ನಾಗಿರುತ್ತಲ್ಲ.
<laughs> ಅದೇಂಗ್ ರುಬ್ಬಿಡ್ತೀಯ ಇದನ್ನ?
ಮಾಮೂಲಿ ಕಸ ಎಲ್ಲ ತೆಗೆದು ನಮ್ಮ ಮಮ್ಮಿ ಆದರೂ ಗ್ರೇಟ್ ಬಿಡಿ, Great mummy.
ಹ್ಞೂ thank you.
Thank you ಹೇಳಿ ಸಾಕಾಗಲ್ಲ, ಟ್ರೀಟ್ ಕೊಡಿಸಿ.
ತರಕಾರಿ ಗಿಡ ಮತ್ತು ಸೊಪ್ಪು ಮತ್ತು ಹೂಗಳ ಗಿಡ ಎಲ್ಲಕ್ಕೂ ಇದು ಯೂಸ್ ಆಗುತ್ತೆ.
ಎಲ್ಲ ಮಾಡಬೇಕು ಈ ಥರದ್ದೆಲ್ಲ ಹಂಗೆ.
ನೀವು ಮಾಡಬೇಕು ಅಷ್ಟೇ.
ಹಾ, ಕೆಲಸಗಳು ಮಾಡಬೇಕು ಅಂತ.
ಹ್ಞೂ ಮಾಡ್ತೀರಾ ಗೊತ್ತು ನೋಡಿ.
ಹ್ಮ್ ಕೆಲಸಗಳೆಲ್ಲ ಈ ಥರ ಮಾಡಬೇಕು.
ನಿಮ್ಮಲ್ಲೂ ಹೆಣ್ಣು ಮಕ್ಕಳು ದುಡಿಯೋರಿದ್ದಾರೆ.
ಹ್ಮ್ ಎಲ್ಲ ಹೆಣ್ಣು ಮಕ್ಕಳು ದುಡಿಯೋರಿದ್ದಾರೆ.
ದುಡಿತಾನೆ ಇದ್ದಾರೆ.
ಹೌದು,
ನಮ್ಮನೆ ಕೆಲಸ ನಾವು ಮಾಡ್ಕೋಬೇಕು.
ಹೌದು.
ಹ್ಮ್ ಈ ತರ ಮಾಡ್ಕೋಬೇಕು ಗೈಸ್. ನಾನು ಮಾಡೋದೆಲ್ಲ ನೋಡ್ಕೊಂಡು ನೀವು ಕೂಡ ಮಾಡ್ಕೊಳ್ಳಿ.
ತರಕಾರಿ ಗಿಡ ಮತ್ತು ಸೊಪ್ಪು ಮತ್ತು ಹೂಗಳ ಗಿಡ ಎಲ್ಲಕ್ಕೂ ಇದು ಯೂಸ್ ಆಗುತ್ತೆ.
ಹ್ಮ್
ನೀಟಾಗಿ ತೊಳ್ಕೊಬೇಕು. ಮಣ್ಣಿರುತ್ತೆ ನೋಡಿ ಇಲ್ಲಿ, ಮಣ್ಣು ಒಳಗಡೆ
ಹ್ಮ್ ಹೌದು ಇದೆ.
ಹಾ ಫ್ರೆಶ್ ಆಗಿ ಹಾಕ್ಬೇಕಲ್ವಾ, ಅದಕ್ಕೆ ಇದನ್ನ ಮೇಲೆ ಸ್ವಲ್ಪ ನೀರ್ನ ತಗೊಂಡು
ಹ್ಮ್
ಇದಕ್ಕೆ ಹಾಕ್ಬಿಟ್ಟು,
ಅದು ಸ್ವಲ್ಪ ನೆನಿಬೇಕಲ್ವಾ?
ಇಲ್ಲ ಅದು ತೆಗೆದ್ಬಿಡ್ತೀನಲ್ಲ, ಅದಕ್ಕೆ ಮೇಲಿರೋ ನೀರನ್ನ ಫರ್ಟಿಲೈಸರ್ನ ಕಟ್ ಮಾಡೋದು.
ಹ್ಮ್
ಇಷ್ಟೇ ಗೈಸ್, ಸಿಂಪಲ್ ಅಷ್ಟೇ. ಹೇಗೆ ಹಾಕ್ತೆ ನಾನು ಆರ್ಗಾನಿಕ್ ಫರ್ಟಿಲೈಸರ್ನ ನೋಡಿದ್ರಲ್ಲ.
ಹಾ
ಅವರು ತಮ್ಮ ನಿಮ್ಮ ಡ್ಯಾಡಿ ಹಾಂ ತೋಟಕ್ಕೆಲ್ಲ ಮಾಡ್ತಿದ್ದಲ್ಲ, ಅಲ್ಲಿ ನೋಡ್ಕೊಂಡಿರೋದು ನಾನು
ಡ್ಯಾಡಿ. ಹಾ ಹೌದಾ?
ಮೊದ್ಲಿಂದನೂ ಹಾಗೆ ಮಾಡೋದು ತೋಟಕ್ಕೆ.
ನೋಡಿ ಇವಾಗ ಡ್ರಮ್ ವಾಶ್ ಮಾಡ್ಕೊಳ್ತಿದ್ದಾರೆ.
ಹ್ಮ್ ಇದನ್ನ ನೀಟಾಗಿ ತೊಳ್ಕೊಬೇಕು, ಈ ತರ
ಹ್ಮ್
ಗಲೀಜ್ ಇರಬಾರ್ದು, ನೀಟಾಗಿ ಈ ತರ ತೊಳ್ಕೊಬೇಕು.
ಟೆರೆಸ್ ಎಲ್ಲ ಸ್ಮೆಲ್ ಬಂದಿದೆ ಗೈಸ್.
ಏನ್ ಸ್ಮೆಲ್ ಇಲ್ಲ, ಗಮ್ಮ ಇದೆ ಜ್ಯೂಸಿ ತರ.
ಅಂದ್ರೆ ಸನ್ಲೈಟ್ಗೆ ಅದು ಎಕ್ಸ್ಪೋಸ್ ಆಗಿ ಸ್ವಲ್ಪ ಕಮ್ಮಿ ಆಗಿದೆ ಅಷ್ಟೇ.
ಹಾ
Oh my god, what are you doing?
My god, ನೀಟಾಗಿ ತೊಳಿಬೇಕಿಲ್ಲ.
ಹ್ಮ್ ತೊಳ್ಕೊಳ್ಳಿ ತೊಳ್ಕೊಳ್ಳಿ.
ಹ್ಮ್ ಮಣ್ ಗಿಣ್ಣು ಇರುತ್ತಲ್ಲ ಇದು ಚೆನ್ನಾಗಿ.
ಹೌದು ನೋಡಿ ಗೈಸ್, ಇಲ್ಲಿ ನಿಂತ್ಕೊಬಿಟ್ಟು ಮೂಗೆ ನೋವಾಗ್ಬಿಡ್ತು ಯಪ್ಪ. ಹ್ಮ್. ಪಾಪ ನಮ್ಮಮ್ಮ ಎಷ್ಟು ಕೆಲಸ ಮಾಡ್ತಿದ್ದಾರೆ, ನಾನು ಸುಮ್ಮನೆ ನಿಂತಿದ್ದೀನಿ,
ನೀ ವಿಡಿಯೋ ಮಾಡ್ತಾ ಇದೀಯ ಅಕ್ಕ?
ವಿಡಿಯೋ ಮಾಡ್ಕೊಂಡು ನಿಂತ್ಕೊಂಡಿದ್ದೀನಿ ಅಷ್ಟೆ.
ಹ್ಮ್
ಕಣ್ಣೇ ಬಿಡೋಕ್ಕಾಗ್ತಿಲ್ಲ ಇಲ್ಲಿ ಬಿಸಿಲು ಬಿಸಿಲು
ಬಿಸಿಲು
ಬಿಸಿಲು. ಮಮ್ಮಿ ಏನು ಮಾಡ್ತಿದ್ದೀರಾ?
ಅದು ಎಲೆ ಎಲ್ಲ ಉದ್ರಿತಲ್ಲ, ಆ ಎಲೆನ ಕೂದಲೆಲ್ಲ ಮುಂದೆ ಬಂದ್ಬಿಟ್ಟೈತೆ, ಎಲೆ ಎಲ್ಲ ಉದ್ರಿತಲ್ವಾ, ಅದನ್ನ ಹಿಂಗ ತುಂಬ್ಕೋತಾ ಇದ್ದೀನಿ.
ಹ್ಞೂ ಹೌದು. ಹ್ಞೂ ಎಲ್ಲ ಕ್ಲೀನ್ ಮಾಡ್ತಿದ್ದೀರಾ ಅಮ್ಮಿ?
ಹ್ಮ್ ಮತ್ತೆ ಇನ್ನೊಂದ್ಸಲ ಮಾಡ್ಬೇಕಲ್ವಾ, ಅದಕ್ಕೆ
ಹೌದು, ಅಂದರೆ ಟೆರೆಸ್ ಎಲ್ಲ ಗಲೀಜಾಗಿರುತ್ತೆ.
ಹಾ ಗಲೀಜಾಗಿರುತ್ತೆ, ಅದಕ್ಕೆ ಮಾಡ್ತೀನಿ.
ಮನೆ ಕೆಲಸಗಳೇ ಮುಗಿಯಲ್ಲ ಗೈಸ್.
ಗಾರ್ಡನ್ನ ನೀಟಾಗಿ ತೊಳೆದ್ಬಿಟ್ಟು ಹೋಗೋಣ ಒಟ್ಟಿಗೆ ಅಂತಂದ್ಬಿಟ್ಟು ಇವಾಗ ತೊಳಿತಾ ಇದ್ದೇನೆ. ನಮ್ಮ ಗಾರ್ಡನ್ನು ಕೂಡ ತುಂಬ ಸ್ವಚ್ಛವಾಗಿರಬೇಕು, ಯಾಕಂದರೆ ಹುಳಗಳು ಅದು ಇದು ಬರಬಾರ್ದು. ಅದಕ್ಕೋಸ್ಕರ ಅದು ಬಂದರೆ ಕ್ಲೀನ್ ಇರಲ್ಲ. ನಾವು ಅಲ್ಲೆಲ್ಲ ಓಡಾಡ್ತಾ ಇರ್ತೀವಲ್ವ, ನಮ್ಮ ಕಾಲ್ಗೆಲ್ಲ ಕಸ ಎಲ್ಲ ಸಿಕ್ಕುತ್ತೆ.
ಹಾಂ,
ಅದರಿಂದ ತುಂಬಾ ಗಾರ್ಡನ್ ಕ್ಲೀನಾಗಿದ್ದರೆ ಗಿಡಗಳು ಸಹ ತುಂಬ ಸುಂದರವಾಗಿ ಕಾಣಿಸ್ತವೆ.
ನಾನು ಇದೆಲ್ಲ ಮಾಡಲ್ಲ
ನಾವು ಕೂಡ ಅಲ್ಲೋಗಿ ವಿಶ್ರಾಂತಿ ತೊಗೋಬೋದು, ಕುತ್ಕೊಂಡು ಗಾಳಿಯೆಲ್ಲ ಶುದ್ಧ ಗಾಳಿನ ನಾವು ತೊಗೋಬೋದು.
ಮಾಮ್, ನಾನು ಇದೆಲ್ಲ ಮಾಡಲ್ಲ.
ಯಾಕೆ ಮಾಡಿ ಚೆನ್ನಾಗಿ ಕಾಣ್ತದೆ ಇರುತ್ತೆ. ನೀರು ಪೈಪ್ ಹೊಡೆದೋಗಿದೆ ಅನ್ಸುತ್ತೆ ಅಲ್ವಾ?
ಹೌದು, ನೋಡಿ ಹೇಗಾಡ್ತಿದೆ.
ಹಾ, ನೀರು ಈ ಕಡೆ ಬರ್ತಾ ಐತೆ.
ಮಾಮ್ ಎಲ್ಲಿದ್ದೀರಾ?
ಹಾ, ಮೂಲೆ
ಎಲ್ಲ ಹೌಸ್ ಅಲ್ಲೋಗ್ಬಿಟ್ಟಿದ್ದಾರೆ ನಮ್ಮಮ್ಮ.
ಮೂಲೆ ಮೂಲೆ ಚೆನ್ನಾಗಿರೋದು ಒಂದ್ ವಿಡಿಯೋ ಮಾಡ್ಕೊಂಡು ಸಾಕು, ಬಟ್ಟೆ ಕಾಣಲ್ಲ
ಇವಾಗ ಎಲ್ಲ ತೊಳಿತಾ ಇದ್ದೀನಿ, ಇನ್ನೊಂದು ಸ್ವಲ್ಪ ಇದೆ, ತೊಳೆದ್ರೆ ಮುಗೀತು.
ನೋಡಿ ಎಷ್ಟು ಕ್ಲೀನಾಗಿ ಕಾಣಿಸ್ತಿದೆ, ಕ್ಲೀನ್ ಆಗ್ಬಿಟ್ಟಿದೆ.
ಇದು ಸೈಡಲ್ಲಿ ಹೋಗಕ್ಕಾಗಲ್ವಲ್ಲ, ಇದೆಲ್ಲ ಎತ್ತಿಡ್ಬೇಕು.
ಓಕೆ,
ಅದಕ್ಕೋಸ್ಕರ ನಾನು ಹೀಗೆ ನೀರು ಹಾಕ್ಬಿಟ್ಟಿದ್ದೀನಿ ಪೈಪಲ್ಲಿ.
ಅದೇ ಬೆಸ್ಟ್ ಬಿಡಿ. ಅದು ಒಳಗಡೆಗೆ ಹೋಗೋಕ್ಕಾಗಲ್ಲ, ಯಾಕಂದ್ರೆ ಇಲ್ಲಪ್ಪ.
ಅಲ್ಲ, ಅದು ಎತ್ಬೇಕು ಪಾಟ್ ಇಲ್ಲ, ಪಾಟ್ ಎತ್ಕೊಂಡ್ರೆ ಮಾತ್ರ ನಾವು ಬಿಟ್ಕೊಳಕ್ಕಾಗೋದು.
ಹಾಂ ಹಾಂ ಮಮ್ಮ ಆಯ್ತಾ, ಎಲ್ಲ ಮುಗೀತಾ?
ಹಾ, ಮುಗೀತು ಇವಾಗ.
ನೋಡಿ ಎಷ್ಟು ಚೆನ್ನಾಗಿ ತೊಳೆದಿದ್ದಾರೆ ನಮ್ಮ ಮಮ್ಮಿ.
ಹ್ಮ್ ಅಂದ್ರೆ ಆಚೆ ಚೆನ್ನಾಗಿ ನಾವು ತೊಳ್ಕೋಬೇಕು.
ಹ್ಮ್
ಗಿಡಗಳೆಲ್ಲ ಇರೋದ್ರಿಂದ ಗಾರ್ಡನ್ನ ನಾವು ನೀಟಾಗಿ ತೊಳ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಗಾರ್ಡನ್ ಕೂಡ.
ಹ್ಮ್ ಹ್ಮ್
ಮೇಲೆ ಬಂದು ನಾವು ರೀಲ್ಸ್ ಎಲ್ಲ ಮಾಡ್ಬೋದು.
ವಾವ್.
ಆಯ್ತು, ಇವಾಗ ಪೈಪ್ ಎಲ್ಲ ಒಂದ್ ಕಡೆ ಎಳೆದಿಟ್ಬಿಟ್ಟು
ಹ್ಮ್
ಬಿಸಿಲು ಬಂದ್ರೆ ಒಣಗುತ್ತೆ ಅಲ್ವಾ, ಅದಕ್ಕೆ ಇಲ್ಲ ಹಾಕ್ಬಿಡ್ಬೇಕು.
ಹ್ಮ್
ನಿಮಗೆ ನಾನು ಹೋದ ವಿಡಿಯೋವಲ್ಲಿ ಫರ್ಟಿಲೈಸರ್ನ ಹೇಗೆ ಹಾಕಬೇಕು ಅಂತ ನೆಕ್ಸ್ಟ್ ವಿಡಿಯೋವಲ್ಲಿ ತೋರಿಸ್ತೀನಿ ಅಂತ ಹೇಳಿದ್ದೆ ಅಲ್ವಾ? ಇವತ್ತಿನ ವಿಡಿಯೋದಲ್ಲಿ ನಾನು ಫರ್ಟಿಲೈಸರ್ನ ಹೇಗೆ ಹೇಗೆ ಹಾಕಿದ್ದೀನಿ ಅಂತ ನೀವು ನೋಡ್ಕೊಂಡು ಬಂದ್ರಲ್ವಾ? ನೀವು ಕೂಡ ಈ ವಿಡಿಯೋನ ನೋಡಿಕೊಂಡು ನಿಮ್ಮ ಮನೆಯಲ್ಲಿ ನಿಮ್ಮ ತರಕಾರಿ ಗಿಡಕ್ಕೆ, ಹೂವಿನ ಗಿಡಕ್ಕೆ ಫರ್ಟಿಲೈಸರ್ ಮಾಡ್ಕೋಬಹುದು ಗೈಸ್. ನನ್ನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ತೀರಲ್ಲ. Thank you.
Tacando caralho, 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 caralho.